Hi hello, welcome back to new video. This is Ashok from Ashok Agri Studio. ರೈತ ಮಿತ್ರರ ನಮಸ್ಕಾರ, ಅಶೋಕ್ ಅಗ್ರಿ ಸ್ಟುಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆಯನ್ನು ಬಳಕೆ ಮಾಡಿಕೊಂಡು ನಾವು ಹಾಲನ್ನು ಇಂಪ್ರೂವ್ಮೆಂಟ್ ಮಾಡಬಹುದಾ, ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಬೋದು, ಮಾಡೋದಾದರೆ ಅದನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು, ಇದನ್ನು ಕೊಡೋದ್ರಿಂದ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗುತ್ತೆ ಮತ್ತು ಆರೋಗ್ಯದಲ್ಲಿ ಯಾವೆಲ್ಲ ಉಪಯೋಗಗಳಾಗ್ತವೆ ಸಾಸಿವೆ ಎಣ್ಣೆಯಿಂದ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಇಂಪಾರ್ಟೆಂಟ್ ನೋಟು, ಯಾರೆಲ್ಲ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಾ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ಮೇಲೆ ನೀವು ಆಲ್ ಅಂತ ಬರುತ್ತೆ, ಆಲನ್ನು ಪ್ರೆಸ್ ಮಾಡಿದ್ರೆ ತುಂಬಾ ಉಪಯೋಗಕರ ನಿಮಗೂ ನಮಗೂ ಕೂಡ. ಈ ಪರ್ಸ್ನಲೈಸ್ಡ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿಬಿಡಿ, ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ತಡ ಮಾಡ್ದಲೇ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆಯನ್ನು ಕೊಡೋದ್ರಿಂದ ಯಾವ ರೀತಿ ಎಲ್ಲ ಉಪಯೋಗಗಳಿದ್ದಾವೆ ಅನ್ನೋದಾದ ಒಂದು ಒಂಬತ್ತರಿಂದ ಹತ್ತು ಉಪಯೋಗಗಳನ್ನು, ಆರೋಗ್ಯಕರವಾದಂಥ ಉಪಯೋಗಗಳನ್ನು ಹೇಳ್ತಾ ಹೋಗ್ತೀನಿ. ಫಸ್ಟ್ ನಾವು ಯಾವ ರೀತಿ ಕೊಡಬೇಕು ಈ ಒಂದು ಸಾಸಿವೆ ಎಣ್ಣೆಯನ್ನು, ಯಾ ಅಂದರೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವ ಸಂದರ್ಭದಲ್ಲಿ ಕೊಡಬೇಕು ಅನ್ನೋದನ್ನು ಫಸ್ಟ್ ಸ್ಟಾರ್ಟಿಂಗ್ ಹೇಳ್ತಾ ಹೋಗ್ತೀನಿ. ಮಸ್ಟರ್ಡ್ ಆಯಿಲ್ ಕೇವಲ ನಾವು ಹಸು ಕರು ಹಾಕಿದ ಹದಿನೈದನೇ ದಿನದಲ್ಲಿ ಹದಿನೈದನೇ ದಿನದಲ್ಲಿ ಇನ್ನೂರ ಐವತ್ತು ಎಮ್ ಎಲ್, ಕಾಲು ಲೀಟರ್ ಅದನ್ನು ನಾವು ಕೊಡಬೇಕು. ನೆಕ್ಸ್ಟ್ ನೀವು ಇಪ್ಪತ್ತು ದಿನದ ನಂತರ ಮತ್ತೆ ಕೊಡಬೇಕು, ಪ್ರತಿ ದಿವಸ ಅಲ್ಲ. ಕರು ಹಾಕಿದ ಹದಿನೈದು ದಿನದ ಹದಿನೈದನೇ ದಿನ ಒಂದು ಕಾಲು ಲೀಟ್ರನ್ನ ಕೊಟ್ಟು ನೆಕ್ಸ್ಟ್ ಇಪ್ಪತ್ತು ದಿನದ ನಂತರ ಕೊಡಬೇಕು. ಅದಾದ ನಂತರ ಈಗ ಗರ್ಭಧರಿಸಿದಂತಹ ಒಂದು ಮೂರು ತಿಂಗಳೇನಾದರೂ ಆಗಿದ್ದರೆ, ಒಂದೆರಡು ತಿಂಗಳು ಮೂರು ತಿಂಗಳಾಗಿದ್ದರೆ ಆವಾಗ ಟ್ವೆಂಟಿ ಡೇಸ್ಗೆ ಒನ್ ಟೈಮು ಒಂದು ಕಾಲು ಲೀಟರ್ನ ಕೊಡಬೇಕು. ಇಲ್ಲ ಆ ರೀತಿ ಆಗಲಿಲ್ಲ ಅಂತ ಅಂದರೆ ಗರ್ಭ ಧರಿಸ್ತಕ್ಕಂತಹ ಮೂರನೇ ತಿಂಗಳು ನಾಲ್ಕನೇ ತಿಂಗಳು ಆಗಿರ್ತದಲ್ಲ, ಆವಾಗ ಒಂದು ದಿನಕ್ಕೆ ನೂರು ಎಮ್ ಎಲ್ ಮಾತ್ರ ಕೊಡಿ. ಎಲ್ಲೇ ತನಕ ಅಂದರೆ ಮೂವತ್ತು ತಿಂಗಳ ತನಕ ಮಾತ್ರ. ಅದೇ ರೀತಿ ಏಳನೇ ತಿಂಗಳು ಆಗಿದ್ದರೆ ಆವಾಗ ಒಂದು ಮೂವತ್ತು ದಿನದವರೆಗೂ ಒಂದು hundred hundred M L per day ಕೊಟ್ಕೊಂಡು ಬನ್ನಿ. ಸೊ ಈ ರೀತಿ ಮಾಡ್ಬೋದು. ಪ್ಲಸ್ ಇದನ್ನು ಹೇಗೆ ಕೊಡಬೇಕು ಅಂತ ಅಂದರೆ ನೀವು ಕೊಡ್ತಕ್ಕಂತಹ ಫೀಡಿನ ಜೊತೆ ಆದ್ರೂ ಕೊಡ್ಬೋದು, ಇಲ್ಲ ಡೈರೆಕ್ಟಾಗಿ ಬಾಟ್ಲಿಯ ಮುಖಾಂತರ ಆದರೂ ಕುಡಿಸ್ಬೋದು. ಬಟ್ ಇಲ್ಲೊಂದು ಮುಂಜಾಗ್ರತಾ ವಿಷಯ ಏನು ಅಂತ ಅಂದರೆ, ಬಾಟ್ಲಿಯಲ್ಲಿ ಕೊಡಬೇಕಾದ್ರೆ ಅದೇನಾದರೂ ನಮ್ಮ ಸ್ವ ಒಂದು ಹಸುವಿನ ಶ್ವಾಸಕೋಶಕ್ಕೆ ಏನಾದರೂ ಎಂಟ್ರಿ ಆದರೆ ಪ್ರಾಣಾಪಾಯವನ್ನು ತಂದುಕೋಬೇಕಾಗುತ್ತೆ. ಸೊ ಜಾಗ್ರತೆಯಿಂದ ಕೊಡಬೇಕು. ಅದಕ್ಕಿಂತ ಬೆಸ್ಟ್ ಅಂತಂದರೆ ಬೂಸದಲ್ಲಿ ಅಂದರೆ ಫೀಡಲ್ಲಿ ಕೊಡ್ತಕ್ಕಂಥದ್ದು ಉತ್ತಮ. ಸೊ ನೀವು ಅದನ್ನು ಆ ರೀತಿಯೇ ಕೊಡಿ. ಇದು ಎಷ್ಟು ದಿನ ತನಕ ನಮಗೆ ಈ ರಿಸಲ್ಟ್ ಗೊತ್ತಾಗುತ್ತೆ ಅಂದರೆ, ನೀವು ಖಂಡಿತ ಒಂದು ತಿಂಗಳ ತನಕ ಕೊಟ್ಟಿದ್ದೆ ಆದರೆ ಕನಿಷ್ಠ ಒಂದು ten to fifteen percent ಹಾಲು ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕೆ ಇಂಪ್ರೂವ್ಮೆಂಟ್ ಆಗುತ್ತೆ, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ಟೋಟಲಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಇದರಲ್ಲಿ ಜೀರ್ಣಶಕ್ತಿಯ ಮೇಲೆ, ಅಂದರೆ ಹಸು ಮತ್ತು ಎಮ್ಮೆಗಳ ಒಂದು ಜೀರ್ಣಶಕ್ತಿಯ ಮೇಲೆ ಹೆಚ್ಚು ಕೆಲಸ ಮಾಡೋದ್ರಿಂದ ಕೊಟ್ಟಂತಹ ಮೇವು ಪ್ರತಿ ಒಂದು ಗ್ರಾಮು ಸಹ ವೇಸ್ಟ್ ಆಗದಲೇ ಸೊ ಅದನ್ನು ಚೆನ್ನಾಗಿ ಜೀರ್ಣ ಮಾಡಿಸ್ಬಿಟ್ಟು ಆ ಒಂದು ದೇಹಕ್ಕೆ ಎಲ್ಲ ಪೋಷಕಾಂಶಗಳು ಲಭ್ಯವಾಗೋ ರೀತಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಇದು ಮಾಡುತ್ತೆ. ಸೊ ಆ ಒಂದು ಇದರಿಂದ ಹಾಲು ಅನ್ನೋದು ಇಂಪ್ರೂವ್ಮೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡುತ್ತೆ ಹಸುವಿನಲ್ಲಿ. ಇಮ್ಯುನಿಟಿಯನ್ನು ಇಂಪ್ರೂವ್ ಮಾಡಿದಾಗ ಹಸು ಆರೋಗ್ಯವಾಗಿರುತ್ತೆ. ಆರೋಗ್ಯವಾಗಿದ್ದಾಗ ಅದರ ಎಲ್ಲ ಕ್ರಿಯೆಗಳು, ಎಲ್ಲ ಕಾರ್ಯಗಳು ಸೂಕ್ತವಾಗಿ ನಡೀತದೆ. ಸೊ ಬೆಸ್ಟಾಗಿ ಹಾಲನ್ನೋದು ಕೊಡ್ತಾ ಇರುತ್ತೆ. ಅದೇ ರೀತಿ ಈ ಒಂದು ಡಿಲಿವರಿ ಸಮಯದಲ್ಲಿ ಆಗ್ತಕ್ಕಂತಹ ಕೆಲವು ಡಿಲಿವರಿ ಸಮಸ್ಯೆಗಳನ್ನು ನಿವಾರಣೆಗೆ ಇದು ಉತ್ತಮವಾಗಿ ಕೆಲಸ ಮಾಡುತ್ತೆ. ಯಾವುದೇ ರೀತಿ ಡಿಲಿವರಿ ಸಮಸ್ಯೆಗಳು ಬರದಂತೆ ನೋಡಿಕೊಳ್ಳುತ್ತೆ. ನೆಕ್ಸ್ಟ್, ಕೆಲವು ಹಸುಗಳು ಬೆದೆಗೆ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಬಿಡುಗಡೆ ಆಗದಲೇ ಈ ಬೆದೆಗೆ ಬರದೇ ಇರುವಂಥ ಸಮಸ್ಯೆಗಳು ಉಂಟಾಗಿರುತ್ತೆ. ಈ ಈಸ್ಟ್ರೋಜನ್ ಹಾರ್ಮೋನನ್ನು ಮತ್ತೆ ರೀಪ್ರೊಡಕ್ಟಿವಿಟಿ ಮಾಡೋದಕ್ಕೋಸ್ಕರ ಈ ಸಾಸಿವೆ ಎಣ್ಣೆ ತುಂಬಾ ಕೆಲಸ ಮಾಡುತ್ತೆ. ಸೊ ಅದು ಒಂದು ಬೆಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ಅದೇ ರೀತಿ ಈ ಒಂದು ವೆಜೈನ ಹೊರಗಡೆ ಬರ್ತಕ್ಕಂಥದ್ದು, ಈ ಒಂದು ವೆಜೈನ ಅಂತ ಅಂದರೆ ಮುಯ್ ಮೈ ಹೊರಟಿದೆ ಅಂತ ಹೇಳ್ತಾರೆ. ಅಂದರೆ ಸೊ ಗರ್ಭಕೋಶ ಸಮೇತ ಹೊರಗಡೆಗೆ ಬಂದುಬಿಟ್ಟು ಹಸುವಿಗೆ ಮೈ ಹೊರಟಿದೆ ಅಂತಂದು ಹೇಳ್ತಾರೆ. ಸೊ ಆ ಪ್ರಾಬ್ಲಮನ್ನು ಸಹ ಇದು ಕಡಿಮೆ ಮಾಡುತ್ತೆ. ಸೊ ಅದರಲ್ಲಿ ಯಾವುದೇ ತೊಂದರೆ ಇರ್ತದೆ. ನೆಕ್ಸ್ಟು ಮ್ಯಾಸ್ಟಿಟಿಸನ್ನು ಇದು ಸಾಲ್ವ್ ಮಾಡುತ್ತೆ. ಮ್ಯಾಸ್ಟಿಟಿಸ್ ಒಂದು ಕೆಚ್ಚಲು ಬಾವು, ನಾನು ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೆ, ಕೆಚ್ಚಲು ಬಾವು ಬಂದಾಗ ಸಾಸಿವೆ ಎಣ್ಣೆಯನ್ನು ನೀವು ಹಾಕ್ಕೊಂಬಿಟ್ಟು ಅಲೋವೆರಾ ಒಂದು ಮಿಶ್ರಣವನ್ನು ಹಚ್ಚಿ ಅಂತ ಹೇಳ್ಬಿಟ್ಟು. So that's the main reason. ಅದೇ ಇದು ಮ್ಯಾಸ್ಟಿಟಿಸನ್ನು ಅಂದರೆ ಕೆಚ್ಚಲು ಬಾವನ್ನು ಕಡಿಮೆ ಮಾಡುತ್ತೆ. ಸೊ ಅದು ಒಂದು ಗುಡ್ ಇಂಪ್ಲಿಮೆಂಟ್ ಅದು. ಸೊ ಇದನ್ನು ಕೊಡೋದ್ರಿಂದ ಅದು ಸಹ ಕಡಿಮೆ ಆಗುತ್ತೆ. ಅದೇ ರೀತಿ ಈ ಒಂದು ಫ್ಯಾಟ್ಸು, ಹಸುಗಳಲ್ಲಿ ಕೆಲವು ಕೊಬ್ಬಿನಾಂಶ ಅಂದರೆ ಅನ್ವಾಂಟೆಡ್ ಫ್ಯಾಟ್ಸ್ ಇರುತ್ತಲ್ಲ, ಅದೆಲ್ಲವನ್ನು ಕರಗುವಂತೆ ಮಾಡುತ್ತೆ. ಕರಗಿ ಅದು ಫ್ಯಾಟನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ. ಹಾಲಿನಲ್ಲಿ ಕೊಬ್ಬಿನ ಅಂಶವನ್ನು ಈ ಒಂದು ಸಾಸಿವೆ ಎಣ್ಣೆ ಇಂಪ್ರೂವ್ ಮಾಡುತ್ತೆ. ಸುಮಾರು ಇದೆಂದೇ ಅಲ್ಲದೆ ಪ್ರೊಲ್ಯಾಪ್ಸ್ ಆಫ್ ವೆಜೈನ್ ಅಂತ ಹೇಳಿದ್ನಲ್ವ, ಮೈ ಬರ್ತಕ್ಕಂಥದ್ದು. ಸೊ ಇದು ಕೆಲವೊಂದು ಹಾರ್ಮೋನುಗಳು ಬಿಡುಗಡೆ ಮಾಡದೇ ಇರೋದ್ರಿಂದ ಈ ಒಂದು ಮೈ ಬರುತ್ತೆ, ಪ್ರೊಲ್ಯಾಪ್ಸ್ ಆಫ್ ವೆಜೈನ ಉಂಟಾಗುತ್ತೆ. ಸೊ ಇದನ್ನು ತಡಿಬೇಕಂದ್ರೆ ಸಾಸಿವೆ ಎಣ್ಣೆ ತುಂಬಾ ಕೆಲಸ ಮಾಡುತ್ತೆ. ಅಂದರೆ ಅದರ ಒಂದು ಉಪಯೋಗವಾಗಿ ಕೆಲಸ ಮಾಡುತ್ತೆ. ಮತ್ತು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡುತ್ತೆ. ಡಿಲಿವರಿ ಸಮಸ್ಯೆಯಲ್ಲಿ ಡಿಲಿವರಿ ಪ್ರಾಬ್ಲಮ್ಸ್ ಇಲ್ದಂಗೆ ಮಾಡುತ್ತೆ. ಮ್ಯಾಸ್ಟಿಟೈಟ್ಸನ್ನು, ಕೆಚ್ಚಲು ಬಾವುಗಳನ್ನು ನಿರ್ಮ ನಿರ್ಮೂಲನೆ ಮಾಡುತ್ತೆ, ಅದು ಬರದಂತೆ ನೋಡಿಕೊಳ್ಳುತ್ತೆ. ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಉತ್ತಮ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ ಹಸುಗಳಲ್ಲಿ. ಇವೆಲ್ಲವನ್ನು ನಡೆಸೋದ್ರಿಂದ ಕಂಪಲ್ಸರಿ ಹಾಲಿನ ಪ್ರಮಾಣ ಅನ್ನೋದು ಹೆಚ್ಚಾಗಿ ಆಗುತ್ತೆ. ಸೊ ಇಷ್ಟು ಸಮಸ್ಯೆಗಳನ್ನು ಮತ್ತು ಲಾಭಗಳನ್ನು ನಾವು ಈ ಒಂದು ಇದರಿಂದ ನಿವಾರಣೆ ಮಾಡ್ಕೋಬೋದು. ಅಂದರೆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಸಾಸಿವೆ ಎಣ್ಣೆಯಿಂದ. ಇದು ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಓಕೆ, ಇದನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕನ್ನೋದನ್ನು ಹೇಳಿದ್ದೀನಿ. ಒಂದು ವೇಳೆ ನೀವೇನಾದರೂ ಇನ್ನೂರ ಐವತ್ತು ಎಮ್ ಎಲ್ಗಿಂತ ಹೆಚ್ಚು ಕೊಟ್ಟರೆ ಏನಾಗುತ್ತೆ ಅಂದರೆ ರಿಯಾಕ್ಷನ್ ಆಗುತ್ತೆ, ಸಮಸ್ಯೆಗಳು ಉಂಟಾಗ್ತವೆ. ಜಸ್ಟ್ ನೀವು ಇನ್ನೂರೈವತ್ತು ಎಮ್ ಎಲ್ ಮಾತ್ರ ಕೊಡಬೇಕು. ಫಸ್ಟ್ ಟೈಮು ಕರು ಹಾಕಿದ ಹದಿನೈದನೇ ದಿನದಲ್ಲಿ ಒಂದು ಇನ್ನೂರೈವತ್ತು ಎಮ್ ಎಲ್ಲು, ನೆಕ್ಸ್ಟು ಒಂದು ತಿಂಗಳ ನಂತರ ಟ್ವೆಂಟಿ ಡೇಸ್ ಮೇಲೆ ಮತ್ತೊಂದು ಇನ್ನೂರೈವತ್ತು ಎಮ್ ಎಲ್ ಈ ರೀತಿ ಕೊಡಬೇಕು. ಒಳ್ಳೆ ಒಂದು ತಿಂಗಳು ಗರ್ಭ ಏನಾದರೂ ಧರಿಸಿದ್ದು ಒಂದು ಮೂರು ತಿಂಗಳೇನಾದರೂ ಆಗಿದ್ದರೆ ಆವಾಗ ನೀವು ದಿನಕ್ಕೆ ನೂರು ನೂರು ಎಮ್ ಎಲ್ ಥರ ಒಂದು ತಿಂಗಳಿಗೆ ಮಾತ್ರ ಕೊಡಬೇಕು. ನೆಕ್ಸ್ಟ್ ಒಂದು ಏಳನೇ ತಿಂಗಳಾದ ಮೇಲೆ ಆವಾಗ ಒಂದು ನೂರು ನೂರು ಎಮ್ ಎಲ್ಲು ಒಂದು ತಿಂಗಳು ಮೂವತ್ತು ದಿನಕ್ಕೆ ಮಾತ್ರ ಕೊಡಬೇಕು. ಈ ರೀತಿ ಕೊಡ್ತಾ ಬಂದರೆ ನಿಮ್ಮ ಒಂದು ಹಸುವಿನ ಆರೋಗ್ಯ ಇಂಪ್ರೂವ್ ಆಗಿ ಸೊ ಅದಕ್ಕೆ ಇದೆಲ್ಲ ಲಾಭಗಳು ಲಭಿಸಿ ಹಾಲು ಅನ್ನೋದು ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.